ಹಿರಿಯರ, ಇವತ್ತು 8 ದಿನ ಆತು ಹೋರಾಟ ನಡೆಯಕತ್ತೆ. ಸಾಕಷ್ಟು ಜನ ಏನಪ್ಪಾ ಅಂದ್ರೆ ರಾಜಕೀಯ ನಾಯಕರು ಬರ್ತಾರ ಹೋಗ್ತಾರ, ಬರ್ತಾರ ಹೋಗ್ತಾರ, ಆದ್ರೆ ಇದಕ್ಕೆ ಯಾವುದೂ ಅಂತಿಮ ತೀರ್ಮಾನ ಕೊಡವಲ್ರಾಗ್ಯಾರ. ಮತ್ತು ಇದು 8 ದಿನ ಎಳೆಯುವಷ್ಟು ಅವಶ್ಯಕತೆ ಇತ್ತ ಅಥವಾ ಇಷ್ಟು ನಾಟಕ ಮಾಡುವಂಥ ಅವಶ್ಯಕತೆ ಇತ್ತ ರಾಜಕಾರಣಿಗಳಿಗೆ ಅಥವಾ ಫ್ಯಾಕ್ಟ್ರಿ ಮಾಲಕರಿಗೆ?
ಇವು ಎಲ್ಲ ನಾಟಕ ರೀ, ಒಟ್ಟ ನಾಟಕ ಇದು. ಯಾಕೆ ನಾಟಕ ಅಂತಂದ್ರೆ ಅವ್ರ ವಿಚಾರ ಏನೋ ತಿಳ್ಕೊಂಡಾರ, ಏನೋ ಒಂದು 4 ದಿವ್ಸ ಮಾಡ್ತಾರೋ, 4 ದಿವ್ಸ ಬಿಡ್ತಾರೋ, ಏನು ಬಿಡ್ರಿ. ರೈತ ಸಮೂಹ ಇವತ್ತಿ ಮಾಡಿ ಪಟ್ನ ಎದ್ದು ಹೋಗ್ತಾರೋ ಹೋಗೋದಿಲ್ಲ ಇದು. ಯಾಕರ ದಿನದಿಂದ ದಿನಕ್ಕೆ ಪ್ರಭಾವ ಹುಟ್ಟಿದಂಗೆ ಆಗ್ತೈತಿ ನಮ್ಮ ರೈತರು. ನೋಡ್ರಿ, ನೀವು ಮೀಡಿಯಾದವ್ರು ಎಲ್ಲರೂ ನಮ್ಮ ಅಗ್ದಿ ಆತ್ಮೀಯತೆ ಮೀಡಿಯಾದವ್ರು, ನೀವು ನಮ್ಮ ದೇವ್ರುಗಳು ನೀವು. ಯಾಕಂದ್ರೆ ಜಗತ್ತಿಗೆ ನಮ್ಮ ರೈತರನ್ನ ತೋರಿಸಿದಂಥ ದೇವ್ರುಗಳು. ಮೇನ್ ಪಾಯಿಂಟ್ ನಿಮಗೆ ಕೈ ಮುಗಿಬೇಕು ಎಲ್ಲ ಮೀಡಿಯಾದವ್ರಿಗೆ. ಯಾಕೆ ನಾವು ಏನು ಕೇಳಕತ್ತೀವಿ, 1 ಕಿಲೋಕ್ಕೆ ಬರೀ 8 ಕೇಳಕತ್ತೀವಿ, ದೊಡ್ಡ ವಿಷಯವಲ್ಲ, ಬರೀ 8. ನಾವು 5 ರೂಪಾಯಿಗೆ ಒಂದು ಸಿಂಗಲ್ ಚಾ ಮಾಡ್ತಾರೋ, ಆದ್ರೆ ನಾವು 8 1 ಕಿಲೋ ಅಂದ್ರೆ 3500 ರೂಪಾಯಿ ರೇಟ್ ಕೇಳಕತ್ತೀವಿ. ದೊಡ್ಡ ಹಿಸಾಬಲ್ಲ, ಒಪ್ಕೊಳಕ್ತಾ ಇರಲ್ಲ ಸರ್ಕಾರ. ಯಾವ ಕಾರಣದಿಂದ ಒಪ್ಕೊಳಕ್ತಾ ಇರಲ್ಲ ಗೊತ್ತಾಗ್ತಾ ಇಲ್ಲ. ಇನ್ನೂ ಉಗ್ರವಾದಂಥ ಹೋರಾಟಗಳು ಇನ್ನೂ ದಿನದಿಂದ ದಿನಕ್ಕೆ ಜಾಸ್ತಿ ಆಕತಿ. ಇವತ್ತು ಹೆದ್ದಾರಿಗಳನ್ನು ಬಂದ್ ಮಾಡೀವಿ, ನಾಳೆ ಇವತ್ತು ಫೈನಲ್ ಗಡುವು ಐತಿ. ಇವತ್ತಿಗೆ ಮಣದ ಬಂತಂದ್ರೆ ಸರ್ಕಾರ ಮಣದ ಬರ್ತೈತಿ, ಇಲ್ಲಾಂದ್ರೆ ಮುಂದಿನ ಗಡುವಿಗಾಗಿ ಹೆದ್ದಾರಿ ಲಾಕ್ ಆಯ್ತು ಆಲ್ಮೋಸ್ಟ್ಲಿ. ಇನ್ನು NH4 ಆ ರೂಟನ್ನು ಲಾಕ್ ಮಾಡ್ತಾ ಇದ್ದೀವಿ ಎಲ್ಲ ರೈತರು. ಅದಕ್ಕೆ ಮಣದ ಬರ್ತೈತಿ ಅಥವಾ ಇಲ್ಲ ನೋಡೋಣ. ಇಲ್ಲಿಸ್ತನ ಬಂದೈತಿ, ಯಾವ ಸರ್ಕಾರನೂ ನಮಗೆ ಬೆಂಬಲನ ಸೂಚಿಸಿಲ್ಲ. ಬರೀ ನಾವು ಹಕ್ಕ ಕೇಳಕತ್ತೀವಿ, ಹಕ್ಕ ದಿಕ್ಕ ರೊಕ್ಕ ಅನ್ನುವಂಥದ್ದು. ಹಕ್ಕಂದ್ರೆ ಏನು, ನಾವು ಬೆಳೆದಂಥ ಬೆಳೆಗೆ ಕೊಡ್ರಿಪ್ಪ ನಿಗದಿತವಾದಂಥ ಬೆಲೆ ಅಂತೇಳಿ ಹಕ್ಕದಿಂದ ಕೇಳಕತ್ತೀವಿ. ಏನು ಅವ್ರ ಬೆವರಲ್ಲ, ಇದು ನಮ್ಮ ಬೆವರು. ನಾವು ಬೆಳೆದಂಥ ಬೆಳೆಗೆ ರೊಕ್ಕ ಕೇಳಕತ್ತೀವಿ. ಅದಕ್ಕೆ ದಿಕ್ಕಂದ್ರ ಗುರ್ಲಾಪುರ ಕಡೆ ಬಂದು ನೋಡುವಂಥ ದಿಕ್ಕ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕ ಕಡೆ ಕೈ ಮಾಡಿ ತೋರ್ಸಕತೈತಿ ಈ ಹೋರಾಟ ಅಂದ್ರೆ ಏನಪ್ಪ, ಬರ್ಬೇಕು ಗುರ್ಲಾಪುರಕ್ಕೆ ಅಂತೇಳಿ. ಅದ್ರ ಸಲುವಾಗಿ ವಿಚಾರಗಳು ಹೇಳ್ಬೇಕು ಸರ್.
ಮತ್ತು ಈ ಫ್ಯಾಕ್ಟ್ರಿ ಇರ್ಲಾರ್ದವ್ರ ಇಷ್ಟ ನಾಯಕರುಗಳು ಬಂದು ಹೋಗ್ಯಾರ, ಮತ್ತು ಫ್ಯಾಕ್ಟ್ರಿ ಇದ್ದಾರ ಒಬ್ರು ಬರವಲ್ರಿ. ಇದಕ್ಕೇನು ಹೇಳ್ತೀರಿ?
ಏನು ಸರ್, ಎಲ್ಲ MLAಗಳು MPಗಳು ಫ್ಯಾಕ್ಟ್ರಿ ಇದಾವ, ಇವ್ರವ್ರ ಅನ್ಲಾರ್ದೆ ಎಲ್ಲರೂ ಅವರು ಅದಾವ ಫ್ಯಾಕ್ಟ್ರಿ, ರೈತರು ಯಾರೂ ಇಲ್ಲ. ಅದ್ರ ಉದ್ದೇಶಕ್ಕಾಗಿ ಬರ್ರಿಪ್ಪ, ಬಂದ ಇದನ್ನ ಘೋಷಣೆ ಮಾಡ್ರಿ, ಫೈನಲ್ ಮಾಡ್ರಿ ಅನ್ನುವಂಥ ವಿಚಾರದೊಳಗೆ ಇದೀವಿ ನಾವು ರೈತರು. ಅವ್ರು ಮಾಡಲಿಲ್ಲ ಅಂದ್ರೆ NH4 lock ಅಂತೂ ಆಗೋದು ಗಚ್ಚರ್ ಸರ್. ಓಕೆ,
ಎಲ್ಲಿವರೆಗೂ ರೈತರು ಇಷ್ಟು ಬಂದ್ ಮಾಡ್ಕೋತಾ ಇರ್ಬೇಕು ಇನ್ನು?
ಅದು ಗೋರ್ಮೆಂಟಿಗೆ ತಿಳಿಬೇಕಲ್ರಿ. ನಾವು ಗೋರ್ಮೆಂಟ್ಗೆ ಮನವಿ ಮಾಡ್ಕೊಳಕತ್ತೀವಿ, ಗೋರ್ಮೆಂಟ್ಗೆ ತಿಳಿಬೇಕು, ನಮಗೆ ತಿಳಿಬಾರ್ದು. ಅದು ಗೋರ್ಮೆಂಟ್ಗೆ ರೈತರ ಗತ್ತು ಏನಾಯ್ತಂದು ತಿಳ್ಕೊಂಡಾರಾಗ ಅವ್ರು ಈಗಾಗಲೇ ಎಷ್ಟು ಮಟ್ಟಕ್ಕೆ ಹೋರಾಟ ನಡೀತೈತಿ ಅಂತೇಳಿ ತಿಳ್ಕೊಂಡಾರು. ಇನ್ನೂ ಯಾವ ಮಟ್ಟಕ್ಕೆ ಹೋಗತ್ತೆ ಅಂತ ಹೇಳಕ್ ಬರೋದಿಲ್ಲ. ದಿನದಿಂದ ದಿನಕ್ಕೆ ಪ್ರವಾಹ ಉಕ್ಕಿದಂಗ, ಸಮುದ್ರ ಉಕ್ಕಿದಂಗ ನಮ್ಮ ರೈತರು ದಿನದಿಂದ ದಿನಕ್ಕೆ ಹಂಗ ಬರ್ತಾ ಇರ್ತಾರೋ, ಹೋಗ್ತಾ ಇರ್ತಾರೋ, ಬರ್ತಾ ಇರ್ತಾರೋ, ಹೋಗ್ತಾ ಇರ್ತಾರೋ. ಆದ್ರೆ ಇದೇನು ಸಾಮಾನ್ಯ ಹೋರಾಟ ಅಲ್ಲ. ನಮ್ಮ ಕರ್ನಾಟಕದಲ್ಲಿ ಇಂಥ ಹೋರಾಟ ಮುಂದೆ ಆಕತ್ತಿಲ್ಲೋ, ಇನ್ನೂ ಹಾಕೋತ ಹೋಗ್ತಿರ್ತೈತಿ. ಹಿಂದೆ ಆಗೈತಿಲ್ಲೋ ಗೊತ್ತಿಲ್ಲ, ಇನ್ನೂ ಮುಂದೆ ಆಗ್ತೈತಿ.
ಕಾಕಾರ, ಈಗಾಗಲೇ ಗ್ಯಾಂಗ್ಗಳು ಬಂದು ಕುಂತಾವೀಗ. ಮತ್ತು ನಮ್ಮ ಕಬ್ಬು ಇನ್ನಷ್ಟು ಟೈಮ್ ಆದಂಗೆ ಆದಂಗೆ ಏನಾಕತಿ, ತೂಕ ಕಡಿಮೆ ಆಕೋತ ಹೋಗತ್ತೆ. ಮತ್ತು ಈ ಸಮಸ್ಯೆ ಇಷ್ಟು ಬಗೆ ಹರಿದ್ರೆ ಬಗೆ ಹರಿವಲ್ದು ಇನ್ನು, ಇದಕ್ಕೆ ಏನಂತೀರಿ?
ತೂಕ ಕಮ್ಮಿ ಆದ್ರೂ ಕೂಡ ನಮ್ಮ ರೈತರದಾಗ್ತೈತ್ರಿ. ಈಗ ತೂಕ ಕಮ್ಮಿ ಆಕೈತಿ ಅನ್ನುವಂಥ ವಿಚಾರದೊಳಗೆ ನಾವು ವಿಚಾರ ಮಾಡ್ತಿದ್ದೀವಿ, ಹೌದಾ? ಒಂದು 4 ಟನ್ ಹೊಡೆದ್ರಂದ್ರ ಅಲ್ಲಿ ಯಾವ್ದು ತೂಕ ಕೇಳೋರು? ನಾವು ತೂಕ ಕೇಳಕ್ಕೆ ಸಂಬಂಧ ಇಲ್ಲ. ಆಗಲಿ, ನಮ್ದು ಆದಟ್ಟು ಅವ್ರಿಗೆ ಸಕ್ರೆ ರಿಕವರಿ ಚಲೋ ಬರ್ತೈತಿ ಅಲ್ರಿ, ಇಳುವರಿ ಬರ್ತೈತಿ, ಅದನ್ನ ಅವ್ರು ನೋಡ್ಲಿ, ಬ್ಯಾಡ ಅಂತಲ್ಲ. ಆದ್ರೆ ನಾವು ಹೋರಾಟನ ಮಾಡಿ ಗೆದ್ದೇತೀವಿ ಅನ್ನೋದು ನಮ್ಮ ವಿಶ್ವಾಸ ಐತಿ. ಅವರು ಕೊಡ್ಲಿ ಬಿಡ್ಲಿ, ನಾವು ಗುರಿ ಮುಟ್ಟವ್ರೆ ಮಾತ್ರ.
ಧನ್ಯವಾದ. Thank you.
Welcome.